ಪಿಕಪ್ ವಾಹನ ಮತ್ತು ಇನೋವಾ ಕಾರಿನ ನಡುವೆ ಅಪಘಾತ ಸಂಭವಿಸಿ ನಿಯಂತ್ರಣ ಕಳೆದುಕೊಂಡ ಪಿಕಪ್ ವಾಹನವು ರಸ್ತೆ ಬದಿಯ ಅಂಗಡಿ ಮಳಿಗೆಯೊಳಗೆ ನುಗ್ಗಿದ ಘಟನೆ ನಾಪೋಕ್ಲು ಮಡಿಕೇರಿ ಮುಖ್ಯ ರಸ್ತೆಯ ಕಾರೆಕಾಡು ಎಂಬಲ್ಲಿ ಬುಧವಾರ ಮಧ್ಯರಾತ್ರಿ ನಡೆದಿದೆ. ನಾಪೋಕ್ಲು ಕಡೆಯಿಂದ ಹೊದವಾಡ ಗ್ರಾಮದ ನಿವಾಸಿ ಪ್ರವೀಣ್ ಎಂಬಾತನು ಚಲಾಯಿಸುತ್ತಿದ್ದ ಪಿಕಪ್ ವಾಹನವು ನಾಪೋಕ್ಲು ಮಡಿಕೇರಿ ಮುಖ್ಯ ರಸ್ತೆಯ ಕಾರೆಕಾಡು ಎಂಬಲ್ಲಿ ಎದುರುಗಡೆಯಿಂದ ಬರುತ್ತಿದ್ದ ಎಮ್ಮೆಮಾಡು ಗ್ರಾಮದ ನಿವಾಸಿ ಸಂಶಾದ್ ಎಂಬಾತನು ಚಲಾಯಿಸುತ್ತಿದ್ದ ಇನೋವಾ ಕಾರಿನ ನಡುವೆ ಅಪಘಾತ ಸಂಭವಿಸಿದೆ. ಇದರಿಂದ ನಿಯಂತ್ರಣ ಕಳೆದುಕೊಂಡ ಪಿಕಪ್ ವಾಹನವು ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಟಿಎ ಮೊಹಮ್ಮದ್ ಅನೀಫ್ ಎಂಬುವವರಿಗೆ ಸೇರಿದ ಬೀದಿ ಬದಿಯ ಅಂಗಡಿ ಮಳಿಗೆಗೆ ನುಗ್ಗಿದೆ. ಅಪಘಾತದ ರಭಸಕ್ಕೆ ಅಂಗಡಿ ಮಳಿಗೆಯ ಮೇಲ್ಛಾವಣಿ ಹಾಗೂ ಗೋಡೆಗಳು ಕುಸಿದು ಬಿದ್ದಿದ್ದು ಅಪಾರ ನಷ್ಟ ಸಂಭವಿಸಿದೆ. ಅಪಘಾತದಿಂದ ಇನೋವಾ ಕಾರಿನ ಬಲಭಾಗಕ್ಕೆ ಹಾನಿಯಾಗಿದ್ದು ಪಿಕಪ್ ವಾಹನಕ್ಕೂ ಹಾನಿ ಸಂಭವಿಸಿದೆ. ಅಪಘಾತದಿಂದ ಕಾರಿನಲ್ಲಿದ್ದವರು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಪಿಕಪ್ ಚಾಲಕನ ಅತಿ ವೇಗದ ಚಾಲನೆಯಿಂದ ಅಪಘಾತ ಸಂಭವಿಸಿದೆ ಎಂದು ಇನೋವಾ ಕಾರಿನ ಚಾಲಕ ಸಂಶಾದ್ ಆರೋಪಿಸಿದ್ದಾರೆ.
ನನ್ನ ಹೆಸರು ಸಂಶಾದ್ ಅಂತ, ಮನೆ ಎಮ್ಮೆಮಾಡು. ನಾನು ತಂಗಿ ಮನೆಗೆ ಹೋಗಿ ಬರ್ತಾ ಇರುವಾಗ ಇಲ್ಲಿ ಕಾರಕಾಡಿಂದ ಒಂದು ಹನ್ನೊಂದು ಹನ್ನೊಂದುವರೆ ಆ ಟೈಮಲ್ಲಿ ನಾನು ಈ ಕಡೆ ಬರ್ತಾ ಇರುವಾಗ ಈ ಕಡೆಯಿಂದ ಪಿಕಪ್ ಬಂದು ಓವರ್ ಸ್ಪೀಡಲ್ಲಿ ಬಂದು ಗುದ್ದಿಬಿಟ್ಟು, ಕಾರಿಗೆ ಗುದ್ದಿಬಿಟ್ಟು, ಮತ್ತೆ ಅದು ಮನೆಗೆ ಹೋಗಿ ಅಂಗಡಿಗೆ ಹೋಗಿ ಗುದ್ದಿಬಿಟ್ಟು ಅಲ್ಲಿ ನಿಂತಿದೆ. ಗಾಡಿ ಫುಲ್ಲು ಚಾರ್ಸಿ ಬೆಂಡಾಗಿದೆ ಮತ್ತು ಬ್ಯಾಕ್ ಬಂಬರ್ ಹೋಗ್ಬಿಟ್ಟಿದೆ, ಎರಡು ಡೋರ್ ಹಾಳಾಗಿದೆ, ಈ ಕೆಳಗಡೆ ಎಲ್ಲ ಬೆಂಡಾಗಿದೆ ಮತ್ತು ಆ ಸೈಡ್ ಸ್ವಲ್ಪ ಸ್ಕ್ರ್ಯಾಚ್ ಇದೆ.
ಚಾಲಕನ ಅಜಾಗರೂಕತೆಯ ಚಾಲನೆಯಿಂದ ಅಪಘಾತ ಸಂಭವಿಸಿದೆ. ಈ ರಸ್ತೆಯಲ್ಲಿ ಹಿಂದೆ ಹಲವು ಅಪಘಾತಗಳು ನಡೆದಿವೆ. ನಿನ್ನೆ ಅಪಘಾತದಿಂದ ನನ್ನ ಅಂಗಡಿ ಮಳಿಗೆಗೆ ಹಾನಿಯಾಗಿದ್ದು ಅಪಾರ ನಷ್ಟ ಉಂಟಾಗಿದೆ ಎಂದು ಅಂಗಡಿ ಮಳಿಗೆಯ ಮಾಲೀಕ ಟಿಎ ಮೊಹಮ್ಮದ್ ಅನೀಫ್ ಬೇಸರ ವ್ಯಕ್ತಪಡಿಸಿದ್ದಾರೆ. ಘಟನೆ ಸಂಬಂಧ ಪಿಕಪ್ ವಾಹನ ಚಾಲಕ ಪ್ರವೀಣ್ ಎಂಬಾತನ ವಿರುದ್ಧ ನಾಪೋಕ್ಲು ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಪೊಲೀಸರು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಟಿ ಎ ಮೊಹಮ್ಮದ್ ಹನೀಫ್, ಮಾಜಿ ಗ್ರಾಮ ಪಂಚಾಯತಿ ಸದಸ್ಯ, ನಾಪೋಕ್ಲು. ನಿನ್ನೆ ರಾತ್ರಿ ಸುಮಾರಿಗೆ ಹನ್ನೊಂದು ಗಂಟೆ ಸಮಯದಲ್ಲಿ ಒಂದು ಘೋರವಾದ ಸದ್ದ ನೋಡಿ ಬಂತು ಬಂತು ನೋಡಿದಾಗ ಇನೋವಾ ಕೇರಳ ಕಡೆಯಿಂದ ಎಮ್ಮೆ ಕಡೆಗೆ ತೆರಳುತ್ತಿರುವಂಥ ಇನೋವಾ ಗಾಡಿಗೆ ಈ ಪಿಕಪ್ ಗಾಡಿಯು ಡಿಕ್ಕಿಪಡಿಸಿ ಇನೋವಾ ಗಾಡಿಗೂ ನನ್ನ ಅಂಗಡಿಗೂ ಭಾಳ ಜಖಂ ಮಾಡಿದ್ದಾರೆ. ಗಂಭೀರ ಗಂಭೀರವಾಗಿ ಜಖಮಾಗಿದೆ ನನ್ನ ಅಂಗಡಿಗೆ, ಅಂಗಡಿ ಮಳಿಗೆ. ಆದ್ದರಿಂದ ಇಲ್ಲಿ ಒಂದು ಸುಮಾರು ಈ ಜಾಗದಲ್ಲಿ ಹಲವು ಸಲ ವೇಗ ವೇಗವಾಗಿ ಬರುವುದರಿಂದ ಸುಮಾರು ಅಪಘಾತ ಸಂಭವಿಸಿದೆ. ಆದರೂ ನಿನ್ನೆ ಸಮಯದಲ್ಲಿ ಈ ಥರ ಈ ಪಿಕಪ್ನವರು ಬಂದುಬಿಟ್ಟು ವೇಗವಾಗಿ ಬಂದು ನನ್ನ ಅಂಗಡಿ ಮಳಿಗೆಗೆ ಗುದ್ದಿ, ಇನೋವಾಗೆ ಗುದ್ದಿ ಬಹಳ ಹಾನಿಯುಂಟು ಮಾಡಿ.
ಆ ಟೈರ್ ಪಂಚರ್ ಆಯ್ತು, ಚೇಂಜ್ ಆಗ್ತದೆ.
ಟೈರ್ಸ್ ಬೇರೆ ಚೇಂಜ್ ಆಯ್ತು.
ಸೈಡ್ ಯೋನಿ ಹಿಂಗಿಂದ ಪೋನೆ.
ಪಿಕಪ್ ಹಿಂಗೆ അങ്ങോട്ട് വന്ന ഇത് അങ്ങ് നിങ്ങൾ നേരെ ഡയറക്റ്റ് അടിച്ചില്ലെങ്കിൽ.
ಪಿಕಪ್ അങ്ങോട്ട് പോന്നെ. ಇದು ಏಡಿಗೆ ഇങ്ങനെ അടിച്ചിട്ടുണ്ടെങ്കിൽ പോയത് തന്നെ കഥ.
അപ്പൊ ഇവിടെ.
ಇದೆಲ್ಲ ಅಲ್ಲ,
ನಂದು
ಇದು ನಂಗಡ ಇವ ಒಂದು ಪ್ರವೀಣ ಗಣ್ಣದ ಪಾಪ.
ಪೇಪರ್.
ಇದು ಪ್ರವೀಣ ಗಣ್ಣದ ಗಾಡಿ ಎಂತ. ಸೈಡ್ ಬೈ ಸೈಡ್ ಬೈ ನಂಗಡ ಪ್ರವೀಣ ಇಲ್ಲ.
ನೀವು ಎಪ್ಪಂದ.
ಪ್ರವೀಣ ಬೇಡ.